ಫಸ್ಟ್ ಆಫ್ ಆಲ್ ಎಲ್ರಿಗೂ ಒಂದಿಷ್ಟು ಇಲ್ಲಿ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು ಗೃಹಲಕ್ಷ್ಮಿ ಕಡೆಯಿಂದ. ಇನ್ನು ಮುಂದೆ ಆಲ್ಮೋಸ್ಟ್ ಇನ್ಮೇಲೆ ಯಾರಿಗೆ ಹಣ ಬರಲ್ಲ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು ಸರ್ಕಾರ ಇಲ್ಲಿ ಹೇಳ್ತಾ ಇರುವಂಥದ್ದು. ಮೇಯ್ನಾಗಿ ಇನ್ನು ಮುಂದೆ ಕೆಲವರಿಗೆ ಗೃಹಲಕ್ಷ್ಮಿ ಹಣ ಬರಲ್ಲ ಇನ್ನು ಮುಂದೆ. ಹೌದು ಸ್ನೇಹಿತರೆ, ಇದು ರಿಯಲ್ ಆಗಿರುವಂಥ ಮಾಹಿತಿ. ಇನ್ನು ಮುಂದೆ ಕೆಲವರಿಗೆ ಹಣ ಬರಲ್ಲ. ಯಾಕೆ ಹಣ ಬರಲ್ಲ ಅಂತಂದರೆ ಒಂದಿಷ್ಟು ಜನರಿಗೆ ಹಣ ಬರೋದಿಲ್ಲ ಇನ್ಮೇಲೆ. ಯಾಕೆ, ಅದು ಏನು ಕಾರಣ, ನಾವೇನಾದ್ರು ತಪ್ಪು ಮಾಡಿದೀವ ಅಂತ ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇರುವಂಥದ್ದು. ಇಲ್ಲ, ಯಾಕಪ್ಪ ಅಂತಂದರೆ ಇನ್ಮೇಲೆ ಕೆಲವರಿಗೆ ಇಲ್ಲಿ eKYC ಮಾಡದೇ ಇದ್ದವರಿಗೆ, NCPI mapping ಮಾಡದೇ ಇದ್ದವರಿಗೆ ಸರ್ಕಾರ ಹೇಳ್ತಾ ಇರುವಂಥದ್ದು, ನಾವು ಇನ್ಮೇಲೆ ಹಣವನ್ನು ಹಾಕುವಂಥದ್ದು ನಿಲ್ಲಿಸ್ತೀವಿ. ಇನ್ನು ಯಾರೆಲ್ಲ ಕರೆಕ್ಟಾಗಿ ಕಂಪ್ಲೀಟಾಗಿ ಹಣವನ್ನು ಪಡ್ಕೊಂಡು, ಅಂದರೆ ಹಣವನ್ನು ಪಡ್ಕೊಳ್ತಾರೋ, ಅಂದರೆ ಅವರು ಹಣವನ್ನು ಕಂಪ್ಲೀಟಾಗಿ ಪಡ್ಕೊಂಡಿರ್ತಾರೆ ಮತ್ತು ಕರೆಕ್ಟಾಗಿ ಅವರಿಗೆ ಹಣ ಜಮೆ ಆಗಬೇಕು ಅಂತ ಯಾರ್ಯಾರು ಇರ್ತಾರೋ ಮತ್ತು NCPI mapping ಈ ರೀತಿದೆಲ್ಲ ಯಾರು ಮಾಡ್ಕೊಂಡಿರ್ತಾರೆ ಅವ್ರಿಗೆ ಮಾತ್ರ ನಾವು ಹಣ ಹಾಕ್ತೀವಿ, ಇಲ್ಲ ಅಂತಂದರೆ ಇನ್ಮೇಲೆ ಯಾರಿಗೂ ಹಣ ಹಾಕಲ್ಲ ಅಂತ ಸರ್ಕಾರ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿರುವಂಥದ್ದು. ಇದೊಂದು ಖುಷಿ ಪಡುವಂಥ ವಿಚಾರ. ಆ್ಯಂಡ್ ಕೆಲವರಿಗೆ ಇಲ್ಲಿ ಹಣ ಜಮೆ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಏನು ಇಲ್ಲಿ ಹೇಳಬೇಕಂತ ನನಗೆ ಅರ್ಥ ಆಗ್ತಾಯಿಲ್ಲ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಹಣ ಜಮೆ ಆಗ್ತಾ ಇಲ್ಲ, ಒಂದಿಷ್ಟು ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ಇಲ್ಲಿ ಎಲ್ರಿಗೂ ಹಣ ಜಮೆ ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಆ್ಯಂಡ್ ಕೆಲವರಿಗೆ ಹಣ ಜಮೆ ಆಗ್ತಾಯಿಲ್ಲ, ಎಲ್ರಿಗೂ ಜಮೆ ಆಗಲಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಆ್ಯಂಡ್ ಮತ್ತು ಇಲ್ಲಿ ತುಂಬ ಅಂದರೆ ತುಂಬ ಜನ ಇಲ್ಲಿ ನಮ್ಗೆ ಹಣ ಜಮೆ ಯಾಕೆ ಆಗಲ್ಲ ಅಂತ ಕೇಳಿದರೆ, ನಿಮ್ಮದು ರೇಷನ್ ಕಾರ್ಡನ್ನು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮ ರೇಷನ್ ಕಾರ್ಡನ್ನು ಸ್ವಲ್ಪ ಸರಿ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮೊಂದು ರೇಷನ್ ಕಾರ್ಡ್ ಸರಿ ಮಾಡ್ಕೊಳ್ಳುವಂಥದ್ದು ಅಂತಂದರೆ ಸಿಂಪಲಾಗಿ ನಿಮ್ಮೊಂದು ರೇಷನ್ ಕಾರ್ಡನ್ನು ಕಂಪ್ಲೀಟಾಗಿ ಸರಿ ಮಾಡ್ಕೊಳ್ಳಿ. ಆ್ಯಂಡ್ ರೇಷನ್ ಕಾರ್ಡನ್ನು ಸ್ವಲ್ಪ ಆದರೂ ನೀವು ರೀಚೆಕ್ ಮಾಡ್ಕೊಳ್ಳಿ. ರೀಚೆಕ್ ಮಾಡಿಕೊಂಡು ಅದರಲ್ಲಿ ಏನಾದ್ರು ಪ್ರಾಬ್ಲಮ್ ಇದೆಯಾ ನೋಡಿ, ಡೆಫಿನೆಟಾಗಿ ನಿಮಗೆ ಗೊತ್ತಾಗುತ್ತೆ. ಎಲ್ಲರ ಅಕೌಂಟಿಗೂ ಹಣ ಹೋಗಬೇಕಂತಂದರೆ ನೀವು ಫಸ್ಟ್ ಆಫ್ ಆಲ್ ಮಾಡಬೇಕಾಗಿರುವಂಥದ್ದೇ ಒಂದು eKYC. ಒಂದು ನಿಮ್ದು ಇಲ್ಲಿ ಸಿಂಪಲಾಗಿ ಹೇಳಬೇಕಂತಂದ್ರೆ ಒಂದು eKYC, ಒಂದು ನಿಮಗೆ ಸಿಂಪಲಾಗಿ ಹೇಳಬೇಕಂತಂದರೆ ಆಲ್ಮೋಸ್ಟ್ ನಿಮ್ಮ ಒಂದು NCPI mapping. ಸ್ನೇಹಿತರೆ, ಇಷ್ಟನ್ನು ಮಾಡ್ಕೊಳ್ಳಿ, ಡೆಫಿನೆಟಾಗಿ ಎಲ್ರಿಗೂ ಹಣ ಬರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಇಲ್ಲಿ ಡೆಫಿನೆಟಾಗಿ ನಾನು ಹೇಳುವಂಥ ಕೆಲಸವನ್ನು ಮಾಡ್ಕೊಳ್ಳಿ.
eKYC ಕೆಲವರು ಮಾಡಿದರೆ ಮಾತ್ರ ನಿಮ್ಗೆ ಡೆಫಿನೆಟಾಗಿ ಹಣ ಬರೋದು ಬಿಟ್ಟರೆ ಇಲ್ಲ ಅಂತಂದ್ರೆ ₹1 ಹಣ ಬರೋದಿಲ್ಲ. ನಾನು ಮತ್ತೊಮ್ಮೆ ಹೇಳ್ತೀನಿ ಬೇಕಾದರೆ, eKYC it's a very very important. eKYC ಬಗ್ಗೆ ತುಂಬ ಅಂದರೆ ತುಂಬ ಜನ ವೀಡಿಯೋ ಮಾಡಿದ್ದಾರೆ. ಆ್ಯಂಡ್ eKYCನ ನೀವು ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ಹೊಡೀರಿ.
eKYCಯಿಂದನೇ ನಿಮ್ಮೆಲ್ಲರ ಅಕೌಂಟಿಗೂ ಒಂದಿಷ್ಟು ಹಣ ಬರ್ತಾ ಇರುವಂಥದ್ದು ಇಷ್ಟು ದಿನ. ಆ್ಯಂಡ್ eKYC ಇಲ್ಲದೆ ಏನೂ ಮಾಡಲಿಕ್ಕಾಗಲ್ಲ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, eKYC it's a ಏನು ಅದಕ್ಕೊಂದು ಹೇಳುವಂಥದ್ದು ಅಂತಂದರೆ ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. eKYC ನಿಮಗೆ ಹೇಳ್ಬೋದು ನೀವು, ಇಲ್ಲ ಸರ್ ಹಾಗೆ ಹೀಗೆ eKYC ಏನು ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳಬಹುದು. ಆದರೆ eKYC it's a very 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 important. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, eKYC ಬಗ್ಗೆ ಒಂದು ಎಚ್ಚರ ಇರಲಿ. eKYC ಎಲ್ಲರೂ ಕೂಡ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಸಿಗೋಣ ಸ್ನೇಹಿತರೆ, ಎಲ್ಲರೂ ಕೂಡ ದಯವಿಟ್ಟು eKYCನ ಮಾಡ್ಕೊಳ್ಳಿ. ನಿಮ್ಗೆ eKYC ಮಾಡಲಿಕ್ಕೆ ಆಗ್ತಾಯಿಲ್ಲ, eKYC ನಮಗೆ ಇದಾಗ್ತಾ ಇಲ್ಲ ಅಂತಂದರೆ, ಏನು eKYC ನಮಗೆ ಪ್ರೊಸೀಡ್ ಆಗ್ತಾ ಇಲ್ಲ, eKYC process ನಮ್ಗೆ ಮಾಡ್ಲಿಕ್ಕೆ ಬರ್ತಾ ಇಲ್ಲ ಅಂತಂದರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇಲ್ಲ ಅಂತಂದರೆ ಸಿಗುತ್ತೆ ನಿಮಗೆ, ವಿಡಿಯೋ ಸಿಗುತ್ತೆ ನಿಮಗೆ ಡೆಫಿನೆಟಾಗಿ. ನೀವು ಇಲ್ಲಿ ಏನು ಆಲ್ಮೋಸ್ಟ್ ನೀವು ಇಲ್ಲಿ ಗೂಗಲಲ್ಲಿ ಹೋಗಿ ಹೊಡೆದ್ಬಿಟ್ರೆ ಸಿಂಪಲಾಗಿ ಸಿಗುತ್ತೆ. ಆ್ಯಂಡ್ ಇದನ್ನೆಲ್ಲ ಕೂಡ ನೀವು ಸರ್ಚ್ ಮಾಡ್ಕೊಳ್ಬೋದು. ನೀವು ಇಲ್ಲಿ ಗೂಗಲ್ ಹೋಗಿಬಿಟ್ಟು ಸಿಂಪಲಾಗಿ ಸರ್ಚ್ ಮಾಡಿದರೆ ಡೆಫಿನೆಟಾಗಿ ಅಲ್ಲಿ ಸಿಗುತ್ತೆ ನಿಮ್ಗೆ. ಏನು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಈಗಿನ ಒಂದು ಏನು ಈಗ ಅಂತೂ ಆಲ್ಮೋಸ್ಟ್ ಎಲ್ಲದೂ ಸಿಕ್ಬಿಡುತ್ತೆ. ನೀವು ಗೂಗಲ್ ಹೋಗಿ ಹೊಡೆದ್ಬಿಟ್ರೆ ಸಿಂಪಲಾಗಿ ನಿಮ್ಗೆ ಸಿಗುತ್ತೆ. ಏನು ಟೆನ್ಷನ್ ಮಾಡ್ಕೊಳ್ಳುವಂಥದ್ದು, ಅಯ್ಯೋ ನಮಗೆ ಹಣ ಬಂದಿಲ್ಲ ಅನ್ನುವಂಥದ್ದು ಏನಿಲ್ಲ. ಓಕೆ, ನಾ ಹೇಳ್ತಾ ಇರುವಂಥದ್ದು ಎಲ್ಲರೂ ಕೂಡ ಹಣ ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಡೆಫಿನೆಟಾಗಿ ಎಲ್ಲರೂ ಕೂಡ ಅಲ್ಲಿ ಹಣವನ್ನು ಪಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲರೂ ಕೂಡ PM Kisan ಯೋಜನೆ ಹಣ ನಿಮ್ಗೆ ಬರಬೇಕಂತಂದರೆ ಮೇಯ್ನಾಗಿ ನೀವು ನಾನು ಹೇಳುವಂಥ ಒಂದಿಷ್ಟು ಕೆಲಸವನ್ನು ಮಾಡಲೇಬೇಕಾಗ್ತದೆ. ಆ್ಯಂಡ್ ನೀವಿಲ್ಲಿ PM Kisan ಯೋಜನೆ ಹಣ ಬೇಕಂತಂದರೆ ಡೆಫಿನೆಟಾಗಿ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಇಲ್ಲಿ ಡೆಫಿನೆಟಾಗಿ eKYC ಅನ್ನುವಂಥದ್ದು ಎಲ್ಲರೂ ಕೂಡ ಮಾಡ್ಕೊಳ್ಳಿ ಆ್ಯಂಡ್ NCPA ಮ್ಯಾಪಿಂಗನ್ನು ಮಾಡ್ಕೊಳ್ಳಿ. ಆದರೆ ಸರ್ಕಾರ ಇಲ್ಲಿ ಫ್ರೀಯಾಗಿ ನಿಮಗೆ ಏನು ಈ ಒಂದು ಯೋಜನೆಯನ್ನು ಕೊಡ್ತಿರ್ಬೇಕಾದ್ರೆ, ಈ ಒಂದು ಯೋಜನೆ ನಿಮ್ಮ ಕೈಗೆ ಹಣ ಜಮೆ ಆಗಬೇಕಾದ್ರೆ ನೀವು ಯಾಕೆ ಬಿಡ್ತೀರಾ ಅಂತ ನಾನು ಕೇಳುವಂಥದ್ದು. ಆ್ಯಂಡ್ ಇಲ್ಲಿ ಎಲ್ರಿಗೂ ಒಳ್ಳೇದಾಗಲಿ. ಎಲ್ರಿಗೂ ಮತ್ತೊಮ್ಮೆ ನಾನು ಹೇಳ್ತೀನಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಎಲ್ಲರೂ ಕೂಡ ಕಮೆಂಟನ್ನು ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ಸಿಗೋಣ ಸ್ನೇಹಿತರೆ, ಬಾಯ್.